ರುಚಿಕರ ಮತ್ತು ಸುಲಭವಾದಂತಹ ಒಂದು ಪಲ್ಯದ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲ ತುಂಬ ರುಚಿಯಾಗಿರುತ್ತೆ. ಮಾಡೋದಂತೂ ತುಂಬ ಸುಲಭ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to shahari aduge mane. Capsicum ಅಥವಾ ದೊಣ್ಣೆ ಮೆಣಸಿನಕಾಯಿಯನ್ನು ಯೂಸ್ ಮಾಡಿ ಹೇಗೆ ಪಲ್ಯ ಮಾಡೋದು ಅಂತ ನೋಡೋಣ. ಇದೊಂದು ಒಂದೊಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ಮೊದಲಿಗೆ ನಾವು ಒಂದು ತಟ್ಟೆಯನ್ನು ತಗೊಂಡು ಅದಕ್ಕೆ 2 ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಈ ರೀತಿ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಸಾಮಾನ್ಯವಾಗಿ ಈ ರೀತಿ ಉದ್ದುದ್ದನ್ನೇ ಹೆಚ್ಚಿಟ್ಕೊಳ್ಳೋಣ. ನಂತರ ಒಂದು ದಪ್ಪ ಮೆಣಸಿನಕಾಯಿಯನ್ನು ತಗೊಂಡು ಅದರಲ್ಲಿರುವಂಥ ಎಲ್ಲ ಬೀಜವನ್ನು ತೆಗೆದು ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರುವಂತಹ ಒಂದು ಕ್ಯಾಪ್ಸಿಕಮ್ನ ಹಾಕ್ಕೊಳ್ಳೋಣ. ಈ ರೀತಿ ಉದ್ದದಾಗಿ ಕಟ್ ಮಾಡ್ಕೊಳ್ಳೋಣ. ಆವಾಗಲೇ ತುಂಬ ಚೆನ್ನಾಗಿ ಕ್ಯಾಪ್ಸಿಕಮ್ದು ಟೇಸ್ಟ್ ಬಿಡೋದು. ಅದು ಅಲ್ಲದೆ ನಾವು ಇದನ್ನು ತುಂಬ ಬೇಯಿಸಲ್ಲ. ಸೊ ಒಂದು ಜಸ್ಟ್ ಹಾಗೆ ತರತರಿಯಾಗಿರಲಿ ಅನ್ನೋ ಕಾರಣಕ್ಕೆ ಈ ರೀತಿ ಉದ್ದುದ್ದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನಂತರ 1 ಟೇಬಲ್ ಸ್ಪೂನ್ ಗರಂ ಮಸಾಲ, 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಬೇಕು ಅಂದರೆ ಖಾರದ ಪುಡಿ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಇನ್ನೂ ಕಡಿಮೆನೇ ಬೇಕಾದ್ರೂ ಮಾಡ್ಕೋಬೋದು. ನಂತರ ಇಲ್ಲಿ ಕೊತ್ತಂಬರಿ ಬೀಜದ ಪುಡಿ 1 ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ರುಚಿಗೆ ತಕ್ಕಷ್ಟು ಉಪ್ಪು, 3 ದೊಡ್ಡ ಚಮಚದಲ್ಲಿ ಹುರಿದು ತರಿ ತರಿಯಾಗಿ ಪುಡಿ ಮಾಡಿಕೊಂಡಿರುವಂತಹ ಶೇಂಗಾ ಬೀಜ ಪುಡಿ. ಇದೇ ಒಳ್ಳೆ ರುಚಿಯನ್ನು ಕೊಡೋದು ಪಲ್ಯದಕ್ಕೆ. ಇದು ಆದಷ್ಟು ಹೆಚ್ಚಾಗಿ ಹಾಕೊಳ್ಳಿ, ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು ಪಲ್ಯಕ್ಕೆ. ನಾವು 1 ಚಮಚ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳುತ್ತಾ ಇದ್ದೇನೆ. ನಂತರ 1 ಚಮಚದಷ್ಟು, ಅಂದರೆ ನಾನಿಲ್ಲಿ 1 ಚಮಚ ಆದರೆ 1 ಚಮಚ ಹಾಕ್ಕೊಳ್ಳಿ, ಇಲ್ಲಾಂದರೆ 2 ಚಮಚ ಹಾಕ್ಕೊಳ್ಳಿ. ನಾನಿಲ್ಲಿ 2 ಚಮಚ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಕೈಯಿಂದ ಕಲಿಸ್ಕೊಳ್ಬೇಕು. ಇಲ್ಲಿ ಸ್ಪೂನ್ ಯೂಸ್ ಮಾಡೋದು ಬೇಡ, ಆದಷ್ಟು ನಾವು ಕೈಯಲ್ಲೇ ಕಲಿಸ್ಕೊಳ್ಳೋಣ. ಯಾಕೆಂದರೆ ನಾವು ಹಾಕಿರುವಂಥ ಎಲ್ಲ ಗರಂ ಮಸಾಲ ಮತ್ತು ಕಡಲೆ ಹಿಟ್ಟು ಮತ್ತು ಹಾಗೆ ಹುರಿದು ಪುಡಿ ಮಾಡ್ಕೊಂಡಿರುವಂಥ ಕಡಲೆ ಬೀಜ ಎಲ್ಲ ಕೂಡ ಚೆನ್ನಾಗಿ ಈ ಒಂದು ಮಸಾಲೆ ರೆಡಿ ಆಗಬೇಕು. ಅದಕ್ಕೆ ಹಾಗಾಗಿ ನಾವು ಕೈಯಲ್ಲೇ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ರೆಡಿಯಾಗಿದೆ. ಈ ರೀತಿ ಕಲಿಸ್ಕೊಳ್ಳೋಣ. ನೆಕ್ಸ್ಟ್ ಒಂದು ಪ್ಯಾನಿಗೆ ನಾವು 5 to 6 spoon ಆಯಿಲನ್ನು ಹಾಕ್ಕೊಳ್ಳೋಣ. ನೋಡಿ, ನಾವು ಈ ಪಲ್ಯಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು ಅನ್ನೋ ಯಾವ ಪ್ರಾಬ್ಲಮ್ಸ್ ಇರಲ್ಲ. ಜಸ್ಟ್ 5 to 10 ಮಿನಿಟ್ಸಲ್ಲಿ ಇದು ಪಲ್ಯ ರೆಡಿ ಆಗಿಬಿಡತ್ತೆ. ಮನೇಲಿ 2 ಕ್ಯಾಪ್ಸಿಕಮ್ ಇದ್ದರೆ ಆರಾಮ್ಸೆ ಇದನ್ನು ನಾವು ಮಾಡ್ಕೊಂಬಿಡ್ಬೋದು. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಆನಿಯನ್ ಇರುತ್ತೆ, ಕ್ಯಾಪ್ಸಿಕಮ್ ಇದ್ದೇ ಇರುತ್ತೆ. ಸೊ ನೀವು ಮಕ್ಕಳಿಗೆಲ್ಲ ಬೇಗ ಬೆಳಗ್ಗೆ ಎದ್ದು ಏನು ಮಾಡಬೇಕು ಅನ್ನೋ ಥಿಂಕ್ ಮಾಡಬೇಕು ಅನ್ನೋ ಪ್ರಾಬ್ಲಮೇ ಇರಲ್ಲ. 2 ದಪ್ಪ ಮೆಣಸಿಕಾಯಿ ಇದ್ದರೆ, ಅಲ್ಲ ಸಾರಿ, ದಪ್ಪ ಮೆಣಸಿಕಾಯಿ ಇದ್ದರೆ ಸಾಕು, ನೀವು ಆರಾಮ್ಸೆ ಇದನ್ನು ನಾವು ಮಾಡ್ಕೊಂಬಿಡ್ಬೋದು. ನೋಡಿ, ಇಲ್ಲಿ ನಾನು ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಸಾಸಿವೆ, ಹಾಗೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಟೇಸ್ಟ್ ಬರಲಿ ಅಂದ್ಬಿಟ್ಟು ಕಸ್ತೂರಿ ಮೆಂತ್ಯನೂ ಕೂಡ ಹಾಕ್ಕೋತಾ ಇದ್ದೀನಿ. ನೀವು ಇಲ್ಲಿ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಕೊಂಬಿಡಿ, ಏನೂ ಆಗಲ್ಲ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನೆಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ನಾವಿಲ್ಲಿ ಏನು ಮಸಾಲೆ ಅಂದರೆ ಏನು ಎಲ್ಲನೂ ಕೈಯಲ್ಲಿ ಕಲಸಿ ರೆಡಿ ಮಾಡ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನೆಲ್ಲ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಒಂದು 5 to 10 ಮಿನಿಟ್ಸ್ವರೆಗೂ ಈ ರೀತಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಹೆಚ್ಚಾಗಿ ಬೇಯಿಸಬೇಕು ಅನ್ನೋ ಏನೂ ಪ್ರಾಬ್ಲಮ್ ಇಲ್ಲ. ನೀವು ಏನು ಹೆಚ್ಚಾಗಿ ಬೇಯಿಸ್ಕೊಳ್ಳೋ ಅಂಥದ್ದೇನು ಬೇಡ. ಆದಷ್ಟು ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ನು ತಿನ್ನಬೇಕಾದ್ರೆ ಕರಮ್ ಕರಮ್ ಅಂದ್ರೇ ಈ ಒಂದು ಪಲ್ಯಕ್ಕೆ ತುಂಬ ಟೇಸ್ಟ್ ಬರುತ್ತೆ. ಇದನ್ನು ನಾವು 5 to 10 ಮಿನಿಟ್ಸಲ್ಲೆಲ್ಲ ರೆಡಿ ಮಾಡ್ಕೋಬೋದು. ಈಗ ನೋಡಿ ಈಗ ರೆಡಿಯಾಗಿದೆ. ನಾನು ಲೀಡ್ ಮುಚ್ಚಿದ್ದೀನಿ, ಯಾಕೆಂದರೆ ಆರಿದ ಮೇಲೆ ನಾವು ಮೊಸರು ಹಾಕಬೇಕು. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದನ್ನು ನಾವು ತುಂಬ ಬೇಯಿಸ್ಕೊಳ್ಳೋದೇನು ಬೇಡ. ಆಮೇಲೆ ನಾವು ಮೊಸರನ್ನ ಬಿಸಿ ಇದ್ದಾಗಲೇ ಮೊಸರನ್ನ ಹಾಕೋದು ಬೇಡ. ಯಾಕೆಂದರೆ ಬಿಸಿ ಇದ್ದಾಗ ನಾವು ಮೊಸರು ಹಾಕಿದ್ರೆ ಅದು ಒಡೆಯೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಬಿಸಿ ಇರೋದಕ್ಕೆ ಮೊಸರು ಹಾಕಿದ್ರೆ ಹೇಗೆ ಹಾಲು ಹೊಡೆಯುತ್ತೆ, ಆ ರೀತಿ ಹೊಡೆಯುತ್ತೆ ಅಂತ. ಈ ರೀತಿ ಚೆನ್ನಾಗಿ ಎಲ್ಲ ಅಂದರೆ ನಾವು ಮಾಡಿರೋಂಥ ಪಲ್ಯ ಆರಿದ ಮೇಲೆ ಮೊಸರನ್ನ ಹಾಕೋತಾ ಇದ್ದೀನಿ ಅಲ್ಲಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನೋಡಿ, 5ರಿಂದ 10 ನಿಮಿಷದಲ್ಲಿ ದಪ್ಪ ಮೆಣಸಿನಕಾಯಿ ಪಲ್ಯ ರೆಡಿ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಕನ್ಸಿಸ್ಟೆನ್ಸಿಲಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದೊಂದು ಚಪಾತಿಗಂತೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ದಪ್ಪ ಮೆಣಸಿನಕಾಯಿಯ ಪಲ್ಯ ರೆಡಿಯಾಗಿದೆ. ಇದನ್ನು ನಾವು ಆದಷ್ಟು ಚಪಾತಿಗೆ ಒಂದೊಳ್ಳೆ ತುಂಬ ಟೇಸ್ಟ್ ಬರುತ್ತೆ. ಇದನ್ನು ನಾವು ರೊಟ್ಟಿ ಮತ್ತು ನೀರು ದೋಸೆಗೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ದಪ್ಪ ಮೆಣಸಿನಕಾಯಿಯ ಪಲ್ಯ ರೆಡಿಯಾಗಿದೆ.